ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನೂತನ ವಿವಿಧ ಘಟಕಗಳ ಪದಗ್ರಹಣ. ವಿಜಯನಗರ ಜಿಲ್ಲೆ ಹೊಸಪೇಟೆಯ ಕರ್ನಾಟಕ ಸರ್ಕಾರಿ ನೌಕರರ ಭವನದ ಎಸಿ ಕಚೇರಿ ಪಕ್ಕದಲ್ಲಿ ನಡೆದ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದಿಂದ ಜಿಲ್ಲಾ ಮಟ್ಟದ ಸಭೆಯಲ್ಲಿ ವಿಜಯನಗರ ಜಿಲ್ಲೆಯ ಪದಾಧಿಕಾರಿಗಳ, ತಾಲೂಕು ಅಧ್ಯಕ್ಷರು ಹಾಗೂ ತಾಲೂಕು ಪದಾಧಿಕಾರಿಗಳ ಸಭೆ ಮತ್ತು ನೂತನ ವಿವಿಧ ಘಟಕಗಳ ಪದಗ್ರಹಣ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾಧ್ಯಕ್ಷರಾದ ತಾರಹಳ್ಳಿ ಹನುಮಂತಪ್ಪ ಹಾಗೂ ರಾಜ್ಯ ಸಂಘಟನೆ ಸಂಚಾಲಕರ ನೇತೃತ್ವದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ವಿಜಯನಗರ ಜಿಲ್ಲೆಯ ಎಲ್ಲ ತಾಲೂಕು ಕರವೇ ಅಧ್ಯಕ್ಷರು ಹಾಗೂ ರಾಜ್ಯ ಸಂಘಟನೆ ಸಂಚಾಲಕರ ನೇತೃತ್ವದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ವಿಜಯನಗರ ಜಿಲ್ಲೆಯ ಎಲ್ಲಾ ತಾಲೂಕು ಕರವೇ ಅಧ್ಯಕ್ಷರು ಹಾಗೂ ಜಿಲ್ಲಾ ಮತ್ತು ಮಹಿಳಾ ತಾಲೂಕು ಅಧ್ಯಕ್ಷರುಗಳು ಭಾಗವಹಿಸಿದ್ದರು. ಕರ್ನಾಟಕ ರಕ್ಷಣಾ ವೇದಿಕೆಯು ನಾಡು ನುಡಿ ಭಾಷೆಯ ಬಗ್ಗೆ ಹಾಗೂ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಈ ನೆಲದಲ್ಲಿ ಹುಟ್ಟಿದ ಯಾರೇ ಒಬ್ಬ ಕನ್ನಡಿಗ ಕನ್ನಡಾಂಬೆಯ ಮಗನಾಗಿ ಮಾತೆಯ ಸೇವೆಯನ್ನ ಮಾಡಲು ಮುಂದಾಗಬೇಕು ಎಂಬ ಕರೆಯೊಂದಿಗೆ ಪದಗ್ರಹಣ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಅನೇಕ ಕನ್ನಡ ಅಭಿಮಾನಿಗಳು ಮತ್ತು ಕನ್ನಡ ಪರ ಹೋರಾಟಗಾರರು ಭಾಗವಹಿಸಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಈ ಸಭೆಯಲ್ಲಿ ಭಾಗವಹಿಸಿರುವ ತಾರಹಳ್ಳಿ ಹನುಮಂತಪ್ಪನವರೇ ಅವರೇ ಮತ್ತು ಕಾನೂನು ಘಟಕದ ಅಧ್ಯಕ್ಷರಾದ ಶ್ರೀನಿವಾಸ ಮೂರ್ತಿ ಅವರೇ ಮತ್ತು ಮೆಹಬೂಬ್ ಬಾಷಾ ಅವರೇ, ಸುವರ್ಣಮ್ಮನವರೇ, ಶಮಾ ಅವರೇ, ಲಕ್ಷ್ಮೀ ದೇವಿ ಅವರೇ, ಬಸಮ್ಮ ಅವರೇ ಮತ್ತು ಆಟೆ ರಾಲೇಶ್ ಅವರೇ, ಶ್ರೀನಿವಾಸ್ ಅವರೇ, ಗೌಸ್ ಅವರೇ ಮತ್ತು ಯಾವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಪದಾಧಿಕಾರಿ, ಕನ್ನಡವೇ ದೇವರು, ಕನ್ನಡವೇ ಜಾತಿ, ಕನ್ನಡವೇ ಧರ್ಮ ಅನ್ನುವ ಮೂರು ಅಂಶದೊಂದಿಗೆ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ನಾರಾಯಣಗೌಡರ ನೇತೃತ್ವದಲ್ಲಿ ಆರಂಭವಾದ್ದು ಇವತ್ತು ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಇದೆ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಇವತ್ತು ಅನೇಕ ಸಂಘಟನೆಗಳಾಗಿರ್ಬೋದು, ಆದ್ರೆ ನಾರಾಯಣಗೌಡರ ಸಂಘಟನೆ ಅಂದ್ರೆ ಯಾರೇ ಇರಲಿ, ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇರಲಿ, ಇಂಟೆಲಿಜೆನ್ಸ್ ಇರಲಿ, ಒಂದು ಕರೆದು ನಿಮ್ಮನ್ನು ಕೂಡಿಸಿ ಮಾತಾಡುವಂತ ಸಂಘಟನೆ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ. ಈ ಹಿನ್ನೆಲೆಯಲ್ಲಿ ಇವತ್ತು ಅನೇಕ ಸಂಘಟನೆಗಳಿಂದ ಸ್ವಲ್ಪ ಕುಂಠಿತ ಆಗಿರ್ಬೋದು. ಹಾಗಾಗಿ ಮೊನ್ನೆ ಇತ್ತೀಚೆಗೆ ನಾನು ನಾರಾಯಣಗೌಡರ ಹತ್ರ ಹೋದಂತ ಸಂದರ್ಭದಲ್ಲಿ ಪ್ರತಿ ತಾಲೂಕಿಗೆ ನೂರು ಜನ ಸ್ವಯಂ ಸೇವಕರನ್ನ ಆದೇಶ ಮಾಡಿ ನಮ್ಮ ಇದಕ್ಕೆ ಕಳಿಸ್ಬೇಕು ಅಂತಂದೇಳಿ ಸ್ವಯಂ ಸೇವಕರನ್ನ ಅವರ ಹೆಸರು ಮತ್ತು ಅವರ ಮೊಬೈಲ್ ಅನ್ನು ಹಾಕಿ ಎಲ್ಲ ನೀಟಾಗಿ ಒಂದು ಕಂಪ್ಯೂಟರ್ ಮಾಡಿ ಒಂದು ಜಿಲ್ಲಾ ಬಾಡಿಗೆ ಒಂದು ರಾಜ್ಯ ಬಾಡಿಗೆ ಕಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅಲ್ಲದೆ ಇವತ್ತು ಅನೇಕ ಸಮಸ್ಯೆಗಳು ಇರ್ತವೆ. ಇವತ್ತು ಶಾಸಕರ ಸಮಸ್ಯೆ ಇರ್ಬೋದು, ಆ ಭಾಗದ ತಾಲೂಕಿನ ಸಮಸ್ಯೆಗಳ ವಿರುದ್ಧ ಹೋರಾಡ್ತಾ ಇಲ್ಲ. ಇದು ನೀವು ಎಲ್ಲಾ ತಾಲೂಕಿನಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಏನಾಗಿದೆ, ಬರೇ ಆದೇಶ ತಗೊಂಡು ಸೀಮಿತ ಆಗಿದೆ. ಅದನ್ನ ನೀವು ಹೆಚ್ಚಾಗಿ ಇವತ್ತು ಜನರ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡುವಲ್ಲಿ ನೀವು ಯಶಸ್ವಿ ಆಗ್ಬೇಕು. ಅವಾಗ ಮಾತ್ರ ಸಂಘಟನೆಗೆ ಹೆಚ್ಚು ಬಲ ಬರುತ್ತೆ ಅಂತಂದು ಹೇಳ್ತಾ ಮುಂದಿನ ದಿನಗಳ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕರ್ನಾಟಕ ರಕ್ಷಣಾ ವೇದಿಕೆ ಬಹಳ ದೊಡ್ಡ ವೇದಿಕೆ. ಇಂಥದ್ರಲ್ಲಿ ನೀವು ಸದಸ್ಯ ಎಲ್ರಿಗೂ ಸಿಗಂಥದ್ದಲ್ಲ. ಎಷ್ಟೋ ಜನ ಕೇಳಿದ್ರು ಕೂಡ ನಾವು ಎಷ್ಟೋ ಜನ ರಿಜೆಕ್ಟ್ ಮಾಡ್ತೀವಿ, ನಾವು ಬೇಡಪ್ಪ ಯಾಕೆ ಸುಮ್ಮನೆ ಅಂತ ಹೋಗ್ತೀವಿ. ಅಂಥ ಒಂದು ಅವಕಾಶವನ್ನ ಪಡ್ಕೊಳ್ಳಿ ನೀವು ಪಡ್ಕೊಂಡಿರಂದ್ರೆ ನಿಮ್ಮ ಭಾಗ್ಯ ಮತ್ತು ಜವಾಬ್ದಾರಿ ಕೂಡ. ಯಾವುದೇ ಜವಾಬ್ದಾರಿ ತಗೊಂಡಾಗ ಅದನ್ನು ಎಲ್ಲರಿಗೂ ಅಧ್ಯಕ್ಷರಿಗೆ ತಿಳಿಸಿ, ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ನಿಮ್ಮ ಸದಸ್ಯರನ್ನ ಮನವೊಲಿಸಿ ನೀವು ಕೆಲಸ ಕಾರ್ಯಗಳನ್ನ ಕೈಗೊಂಡಾಗ ನೀವು ಮಾಡಿದ ಕೆಲಸಗಳು ಯಶಸ್ವಿ ಆಗ್ತವೆ. ನೀವು ವೈಯಕ್ತಿಕವಾಗಿ ಯಾರನ್ನ ಇದು ಮಾಡ್ಕೊಂತ ಒಬ್ಬೊಬ್ಬರೇ ಏನು ಮಾಡಿದರೆ ಸಂಘಟನೆ ಅನ್ಸೋದಿಲ್ಲ. ಅದಕ್ಕೆ ನಾನು ನಾನು ಕಾನೂನು ಘಟಕದ ಜಿಲ್ಲಾಧ್ಯಕ್ಷನಾಗಿ ಹೇಳೋದೇನೆಂದರೆ, ಹೇಳಿ ಕೇಳಿ ತಿಳಿಸಿ ಮಾಡಿದರೆ ನಿಮ್ಮ ಜೊತೆ ನಾವೂ ಇರ್ತೀವಿ. ಏನೇ ಕಾನೂನು ತೊಡಕುಗಳು ಬಂದರೂ ಕೂಡ ಸುಮಾರು ಜನ ಇದರಲ್ಲಿ ವಕೀಲರಿದ್ದೀರಿ ಅಂತ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೀನಿ.
ಜಾತಿ ಕನ್ನಡವೇ ಧರ್ಮ, ಕನ್ನಡವೇ ದೇವರು ಅನ್ನುವಂಥ ಸಿದ್ಧಾಂತದ ಅಡಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಹುಟ್ಟು ಹಾಕಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಸಮರಸಿಂಹ ಕೆ ನಾರಾಯಣಗೌಡ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಈ ಒಂದು ವೇದಿಕೆಯ ಕೇಂದ್ರ ಬಿಂದು ನಮ್ಮೆಲ್ಲರ ಈ ಭಾಗದ ನಾರಾಯಣಗೌಡರಾಗಿ ನಮ್ಮ ಮನದಾಳದಲ್ಲಿರ್ತಕ್ಕಂಥ ನನ್ನ ನೆಚ್ಚಿನ ಅಣ್ಣ ಶ್ರೀ ಗುಜ್ಜಲ್ ನಾಗರಾಜಣ್ಣನವರೇ ಹಾಗೂ ಕ್ರಿಯಾಶೀಲರು, ಯಾವತ್ತಿಗೂ ಕನ್ನಡ ಪರ ಇವಾಗಲ್ಲ, ಸುಮಾರು ನಾನು ಅಣ್ಣರ ಜೊತೆಗಿದೆ ಹದಿನಾಲ್ಕು ಹದಿನೈದು ವರ್ಷದಿಂದ ಇದ್ದೀನಿ. ತಾರಹಳ್ಳಿ ಹನುಮಂತಪ್ಪ ಅಣ್ಣನವರು ಯಾವತ್ತಿಗೂ ಕನ್ನಡ ಪರ ಹೋರಾಟಕ್ಕೆ ಮುಂಚೂಣಿಯಲ್ಲಿರ್ತಕ್ಕಂಥ ತಾರಹಳ್ಳಿ ಹನುಮಂತಪ್ಪ ಅಣ್ಣನವರೇ. ಹಾಗೂ ಈ ವೇದಿಕೆಯಲ್ಲಿ ಮತ್ತೆ ಇನ್ನೊಂದು ಬಹಳ ಖುಷಿ ಪಡ್ಬೇಕಂದ್ರೆ ಮಹಿಳಾ ಜಿಲ್ಲಾಧ್ಯಕ್ಷಿಣಿ ನಮ್ಮ ಸುವರ್ಣ ಅಕ್ಕನವರು ಬಹಳಷ್ಟು ಶ್ರಮ ಪಡ್ತಾ ಇದ್ದಾರೆ. ಆದ್ರೆ ನಮ್ಮ ಒಂದು ಸಹಕಾರ ಬಹಳ ಕಡಿಮೆ ಇದೆ. ಅಣ್ಣನವರು ಹೇಳ್ದಾಗೆ, ನಾಗರಾಜಣ್ಣನವರು ಹೇಳ್ದಾಗೆ ಯಾವಾಗಲೂ ಅವರು ಕ್ರಿಯಾಶೀಲರು, ಅವರು ಮತ್ತು ಅವರ ಬಳಗ ಎಲ್ಲ ನಮ್ಮ ಸಹೋದರರು ಅವರೆಲ್ಲ ಬಳಗ ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಮತ್ತು ಈ ಎಲ್ಲ ನನ್ನ ಕನ್ನಡದ ಸಮರ ಸೇನಾನಿಗಳ ಅಂತರಾತ್ಮಕ್ಕೆ ನನ್ನ ಶರಣ ಶರಣಾರ್ಥಿ. ಬಹುತೇಕವಾಗಿ ಈಗ ತಾನೇ ಅಣ್ಣನವರು ಬಹಳ ಒಂದು ಅತಿ ಹೆಚ್ಚು ಯಾಕೋ ಮಾತಾಡಲಿಲ್ಲ ನಾಗರಾಜಣ್ಣನವರು. ಯಾಕಂದ್ರೆ ನಾನು ಹೇಳಿದ್ನಲ್ಲ, ನಮ್ಮೆಲ್ಲರ ನಾರಾಯಣಗೌಡರು ಅಲ್ಲಿದ್ರೆ ನಮ್ಮ ಕಣ್ಣೆದುರು ಇರ್ತಕ್ಕಂಥ ನಾರಾಯಣಗೌಡರು ಅವರಿಗೆ ಸರಿಸಮನಾಗಿ ಮಾತಾಡುವಂತ ಶಕ್ತಿ ಕೂಡ ನಮ್ಮ ನಾಗರಾಜಣ್ಣವರಿಗಿದೆ. ಅತಿ ಹೆಚ್ಚು ಮಾತಾಡಲಿಲ್ಲ, ಆದ್ರೆ ಎರಡು ಮಾತಲ್ಲಿ ನಮ್ಮ ಎದೆಗೆ ಬಾಣವನ್ನ ನೆಟ್ಟರು. ಸತ್ಯ. ಇವತ್ತು ನಾವು ಸಂಘಟನೆಯ ಜವಾಬ್ದಾರಿಯನ್ನು ತಗೊಂಡು ಇವತ್ತು ಸಂಘಟನೆಯನ್ನ ಬೆಳೆಸುವಲ್ಲಿ ನನ್ನನ್ನು ಒಳಗೂಡಿ ಕೆಲವರು ನಾವೆಲ್ಲರೂ ಇತ್ತೀಚಿನ ದಿನಗಳಲ್ಲಿ ನಾವು ಸ್ವಲ್ಪ ವಿಫಲರಾಗಿದ್ದೀವಿ. ಇದಕ್ಕೆ ಕಾರಣ ಕೂಡ ಅವ್ರ ಹಿರಿಯರಿಗೆ ಗೊತ್ತು. ಇಡೀ ರಾಜ್ಯದಲ್ಲಿ ನಾವು ನಾರಾಯಣಗೌಡರ ಹೆಸರನ್ನ ತಗೊಂಡೋದಾಗ ಪ್ರತಿಯೊಬ್ಬ ಅಧಿಕಾರಿ, ಪ್ರತಿಯೊಂದು ಇಲಾಖೆ ಕೂಡ ತಲೆಬಾಗಿಸಿ ನಮಗೆ ಗೌರವ ಕೊಡ್ತಕ್ಕಂಥದ್ದು ನಾವು ಅನುಭವಿಸಿದ್ದೀವಿ ಕೂಡ. ಆ ನಿಟ್ಟಿನಲ್ಲಿ ಇವತ್ತು ಅದರಲ್ಲಿ ಇಡೀ ರಾಜ್ಯದಲ್ಲಿಯೇ ಸಂಘಟನೆ ಬಹಳಷ್ಟು ಕುಂಠಿತ ಆಗಿದೆ. ನಮ್ಮ ವಿಜಯನಗರ ಜಿಲ್ಲೆ ಅಂತ ಅಲ್ಲ, ಈ ವಿಜಯನಗರ ಜಿಲ್ಲೆಯಲ್ಲಿ ಯಾವತ್ತಿಗೂ ನಮ್ಮ ಜಿಲ್ಲಾಧ್ಯಕ್ಷರು ಯಾವುದೇ ಕರೆ ಕೊಟ್ಟರು ಚಾಚು ತಪ್ಪದೆ ತಾವು ಇರ್ತಕ್ಕಂಥ ನಮ್ಮ ಶೈನ ಶಕ್ತಿಯಲ್ಲೇ ತಗೊಂಡೋಗಿ ಚಾಚು ತಪ್ಪದೆ ರಾಜ್ಯದ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಹೊಸಪೇಟೆಗೆ ಸಂಬಂಧಪಟ್ಟತಕ್ಕಂಥ ಎಷ್ಟೋ ಸಮಸ್ಯೆಗಳನ್ನು ಕೂಡ ಅವರ ಬಳಗ ಮಾಡ್ತಾ ಇದೆ, ಇದರಲ್ಲಿ ಎರಡು ಮಾತಿಲ್ಲ. ಆದ್ರೆ ವಸೂಲಿ ಮಾಡಿ ಮಾಡುವಂತ ಸಂಘಟನೆ ನಮ್ಮ ಜಿಲ್ಲೆಯಲ್ಲಿ ಇಲ್ಲ, ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಆ ಮನೋಭಾವನೆ ಇಲ್ಲ. ಹಾಗಾಗಿ ನಾವಿವತ್ತು ಇಲ್ಲಿ ನಾವು ನಮ್ಮದೇ ಆಗಿರ್ತಕ್ಕಂಥ ಶಕ್ತಿ ಕಡಿಮೆ ಇಲ್ಲ. ಒಬ್ಬೊಬ್ಬ ನಮ್ಮ ರಕ್ಷಣಾ ವೇದಿಕೆಯ ಸಮರ ಸೇನಾನಿ ನೂರು ಜನರಿಗೆ ಸಮ ಇರುವಂತ ಸಮರ ಸೇನಾನಿ ನಮ್ದು. ಇವತ್ತು ನೋಡ್ತೀವಿ, ಸಾಮಾಜಿಕ ಜಾಲತಾಣದ ನಮ್ಮ ಬ ಅಣ್ಣನವರಾಗಿರ್ಲಿ, ಮಹಿಳಾ ಅಧ್ಯಕ್ಷರು ಒಬ್ಬರೇ ಇದ್ರೆ ಅವರು ಒಬ್ರು ಬರ್ತಾ ಇದಾರೆ ಅಂದ್ರೆ ನೂರು ಜನರಿಗೆ ಸರಿ ಸಮನಾಗಿ ಅವ್ರು ಬರ್ತಾರೆ. ಇಂತಹ ಮಟ್ಟದಲ್ಲಿ ನಮ್ಮ ಸಂಘಟನೆ ಇದೆ. ನಾನು ಹೊಸದಾಗಿ ಬಂದಿರ್ತಕ್ಕಂಥ ಏನ್ ಇವತ್ತು ಪದಾಗ್ರಹಣ ಮಾಡಿದ್ದೀರಾ, ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನೀವೆಲ್ಲ ನಿಮ್ಮ ತಂದೆ ತಾಯಿಗೆ ಮಕ್ಕಳಾಗಿದ್ದೀರಾ, ನಿಮ್ಮ ಸಹೋದರಿಗೆ ಅಣ್ಣನಾಗಿದ್ದೀರಾ, ನಿಮ್ಮೆಲ್ಲ ಬಂಧು ಬಳಗಕ್ಕೆ ಆಗಿದ್ದೀರಾ. ಆದ್ರೆ ನಿಮ್ಮನ್ನು ಹೊತ್ತು ಎತ್ತು ನೀವು ಮಾಡಿದ್ದನ್ನೆಲ್ಲ ಅನುಭವಿಸ್ತಾರ ಈ ಭೂಮಿ ತಾಯಿಗೆ ನಿಜವಾದ ಮಕ್ಕಳಾಗುವಂತ ಸಾರ್ಥಕತೆ ಈ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿದೆ. ಅದನ್ನು ಸದ್ಬಳಕೆ ಮಾಡ್ಕೊಂಡು ನೀವು ನಿಮ್ಮ ಜೀವನ ಸಾರ್ಥಕತೆಯ ಆಗ್ಬೇಕಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆಯ ಸೇವೆಯನ್ನ ನಿರಂತರ ಸೇವೆಯನ್ನ ಸಲ್ಲಿಸಿ, ಯಾವುದೇ ನಿರಾಪೇಕ್ಷಣೆ ಇಲ್ಲದೆ ಸಲ್ಲಿಸಿ ಅಂತ ಹೇಳ್ತಾ ನಿಮ್ಮೆಲ್ಲರ ಒಂದು.
ಮಟ್ಟದಲ್ಲಿ ಕೂಡ ನಾವು ನಿಮ್ಮನ್ನ ಅದೇ ರೀತಿ ನೋಡಿಕೊಂಡು ನಮ್ಮ ನಿಮ್ಮ ಬಾಂಧವ್ಯವನ್ನ ಒಂದು ಗಟ್ಟಿ ಮಾಡಿಕೊಂಡು ಒಂದು ಮುಂದಿನ ದಿನಗಳಲ್ಲಿ ಏನು ನಾವೆಲ್ಲರೂ ಸೇರಿಕೊಂಡು ಒಗ್ಗಟ್ಟಿನಿಂದ ಯಾವುದಾದ್ರೂ ಒಂದು ಸಭೆ ಸಮಾರಂಭಗಳಿರಲಿ, ಒಂದು ಹೋರಾಟಗಳಿರಲಿ, ನಮ್ಮ ಕುಂದು ಕೊರತೆಗಳು ಏನೇ ಸಮಸ್ಯೆ ಬಂದರೂ ಕೂಡ ನಾವು ಜಿಲ್ಲಾ ಅಧ್ಯಕ್ಷರ ಮುಖಾಂತರ ಒಂದು ಹೋರಾಟವನ್ನು ಹಮ್ಮಿಕೊಂಡ್ರೆ ಅವರಿಗೂ ಕೈ ಕೈ ಬಲಪಡಿಸಿದಂತಾಗ್ತದೆ. ಮತ್ತು ರಾಜ್ಯದಲ್ಲಿ ಕೇಂದ್ರ ಸಂಘ ಕೂಡ ನಮಗೊಂದು ಸಂದೇಶ ಏನಂತಂದ್ರೆ, ವಿಜಯನಗರ ಜಿಲ್ಲೆಯಲ್ಲಿ ಕೂಡ ಇವರು ಇಷ್ಟು ಹೋರಾಟಗಳು ಮಾಡ್ತಿದ್ದಾರೆ, ಇವರೆಲ್ಲ ಒಂದು ಒಗ್ಗಟ್ಟಿನಿಂದ ಅದಾರ ಅಂತಂದೇಳಿ ನಾವು ಹೇಳ್ಬೇಕಾಗಿದೆ ಇವತ್ತಿನ ಪರಿಸ್ಥಿತಿಯಲ್ಲಿ.
ಅದಕ್ಕಾಗಿ ಇವತ್ತು ಏನು ಇವಾಗ ಒಂದು ನಾಲ್ಕೈದು ಅಧ್ಯಕ್ಷರುಗಳ ಆದೇಶವನ್ನು ನಾವು ಕೊಡ್ತಾ ಇದ್ದೀವಿ ಜಿಲ್ಲಾಧ್ಯಕ್ಷರ ಮುಖಾಂತರ. ಅದನ್ನೇ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಹೋಬಳಿಯಲ್ಲಿ ಕೂಡ ಅವ್ರು ಸಭೆಯನ್ನು ಮಾಡ್ತಾರೆ. ಈಗ ನಾವು ಒಂದೇ ಹೊಸಪೇಟೆಯಲ್ಲೇ ಮಾಡಿಬಿಟ್ಟಿವಿ, ನಾವು ನಮ್ಮೂರಿಗೆ ಬರಲ್ಲ ಅಂತೇನಿಲ್ಲ. ನಾನು ಈಗಾಗಲೇ.
ಗೌರವ ಸಲ್ಲಿಸ್ತಕ್ಕಂಥ ಎಲ್ಲ ಕ್ಷೇತ್ರದಲ್ಲಿರ್ತಕ್ಕಂಥ ಮಕ್ಕಳನ್ನು ಮತ್ತು ಹಿರಿಯರನ್ನ ಮತ್ತು ವಿವಿಧ ಕ್ಷೇತ್ರದಲ್ಲಿ ಕಲೆ, ಸಂಸ್ಕೃತಿ ಮತ್ತು ಸಾಹಿತ್ಯ, ಸಾಮಾಜಿಕ ಸೇವೆ ಸಲ್ಲಿಸ್ತಕ್ಕಂಥ ಹಿರಿಯರನ್ನ ಗುರುತಿಸಿ ಅವರಿಗೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತೇವೆ, ಮಾಡ್ತಾ ಬಂದಿದ್ದೇವೆ. ಅದಕ್ಕೆ ಈಗಲೂ ಕೂಡ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಜಿಲ್ಲಾ ಸಮಿತಿಯವರು ಯಾವತ್ತಿಗೂ ಸಾಥ್ ಕೊಡ್ತಕ್ಕಂಥ ಸಾಥ್ ಕೊಡ್ಕೊಂತ ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇನ್ನೂ ಒಂದು ಏನಂತಂದ್ರೆ, ನಮ್ಮ ಸಂಘಟನೆಗೆ ಒಂದು ನಮ್ಮ ಜಿಲ್ಲಾಧ್ಯಕ್ಷರು ರಾತ್ರಿ ಫೋನ್ ಮಾಡಿದ್ರು, ನಮ್ಮ ಅಕ್ಕ ಸುವರ್ಣಕ್ಕ ಅವರು, ಇಲ್ಲ ನಿಮ್ಮ ತಾಲೂಕಿಂದ ಒಬ್ಬ ಮಹಿಳಾ ಘಟಕದ ಅಧ್ಯಕ್ಷನ ಕೊಡಬೇಕು ಅಂತ ಹೇಳಿದ್ರು. ನಮ್ಮ ತಾಲೂಕಲ್ಲಿ ಮಹಿಳಾ ಘಟಕದ ಅಧ್ಯಕ್ಷರು ಕೊಡಲಿಕ್ಕೆ ಸ್ವಲ್ಪ ಸಮಸ್ಯೆ ಇತ್ತು, ಆ ಕಾರಣದಿಂದ ಇವತ್ತು ಕೊಡೋಕ್ಕಾಗಿಲ್ಲ. ಈ ಮುಂದಿನ ದಿನಮಾನಗಳಲ್ಲಿ ನಾವು ಕೊಡ್ತೇವೆ. ಆ ಒಂದು ಭರವಸೆಯನ್ನು ಕೊಡ್ತಾ ನಮ್ಮ ಹೋರಾಟದ ಬೆಂಗಾಲುವಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಮತ್ತೊಂದು ಬಾರಿ ನಮಗೆ ನಮನಗಳನ್ನು ಸಲ್ಲಿಸ್ತಾ ನನಗೆ ಮಾತು ಅವಕಾಶ ಕೊಟ್ಟರು ತಮ್ಮೆಲ್ಲರಿಗೂ ಧನ್ಯವಾದ ಸಲ್ಲಿಸುವುದು.
ಅಧ್ಯಕ್ಷ ಜಿಲ್ಲಾಧ್ಯಕ್ಷರು ಹನುಮಂತಪ್ಪ ಸಾರೇ ಮುಂದೆ. ಯಾಕಂದ್ರೆ ಅವ್ರು ಹೆಣ್ಮಕ್ಳ ಬಗ್ಗೆ ಬಹಳ ಕಾಳಜಿ. ಯಾಕಂದ್ರೆ ಮುಂದೆ ಬರಬೇಕು, ಎಲ್ಲಿ ಬಂದ್ರೆ ಕೂಡ ಅವ್ರು ನಮ್ಗೆ ಮುಂದೆ ಇಟ್ಟೆ ಮಾತಾಡ್ತಾರೆ. ಒಂದು ಫೋನ್ ಮಾಡಿದ್ರೆ ಸಾಕು, ಆಯ್ತಮ್ಮ ಅಂತ ಕೆಲಸ ಮಾಡಿಕೊಟ್ಟ ನಮ್ಮ ಸಾರಿಗೆ ಅವ್ರು ಯಾವತ್ತಿಗೂ ಚಿರ ಋಣಿ ಆಗಿರ್ತೀವಿ ಅಂತ ಹೇಳ್ತಿದ್ವಿ. ಇನ್ನೊಂದು, ನಾನು ಜಿಲ್ಲಾಧ್ಯಕ್ಷ ಆಗ್ಬೇಕಾದ್ರೆ ನಮ್ಮ ಕೆಲಸ ನೋಡಿ ಅವ್ರು ಮಾಡಿದಾರೆ, ಅವ್ರಿಗೆ ನಾನು ಪುಣ್ಯ ಮಾಡಿದಂತ ನಾನು ತಿಳ್ಕೊಂತೀನಿ. ಮತ್ತು ರಾ ರಾತ್ರಿ ಜಿಲ್ಲಾಧ್ಯಕ್ಷರಿಗೆ ಎಲ್ಲರಿಗೂ ಫೋನ್ ಮಾಡಿದ್ವಿ, ಎಲ್ಲ ಐದು ತಾಲೂಕು ಅಧ್ಯಕ್ಷರು ಕೊಟ್ಟೂರು ಸಾರು, ಶ್ರೀನಿವಾಸ ಸಾರು ಒಂದೇ ಮಾತಿಗೆ ಆಯ್ತು ಬಸಮ್ಮ ಅವರೇ ಅಂತ ಮಾಡಿಕೊಟ್ರು. ಮತ್ತೆ ಗೂಳಿನ ಸಾರು ತೊಂದರೆ ಮಾಡಿದ್ರು, ಅವ್ರಿಗೆ ತುಂಬಾ ಧನ್ಯವಾದಗಳು. ಗೌಡ್ ಸಾರು ಪೆಂಡಿಂಗ್ ಇದ್ದಾರೆ, ಯಾಕಂದ್ರೆ ಅವ್ರು ಎಷ್ಟು ವರ್ಷದಿಂದ ಹೇಳ್ತಾನೆ ಇದ್ವಿ. ಯಾಕಂದ್ರೆ ನಮ್ಮ ಹತ್ರ ತಾಲೂಕು ಅದು, ಬೇರೆ ದೂರ ಏನಿಲ್ಲ. ಸ್ವಲ್ಪ ಮಾಡಿಕೊಟ್ರೆ ಒಳ್ಳೇದು, ಬೇಗ ಮಾಡಿಕೊಡ್ರಿ ಅಂದ್ರೆ ಹದಿನೇಳು ತಾಲೂಕು ಆದ್ಮೇಲೆ ಮಾಡಿಕೊಡ್ರಿ ಅಂತ ಹೇಳ್ಯಾರ ಗೌಡ್ ಸಾರು. ಮಾಡೇ ಕೊಡ್ಬೇಕು ಖಂಡಿತ. ಮಾಡಿಲ್ಲ ಅಂದ್ರೆ ಅಲ್ಲಿ ನಮಗೆ ರಾಜ್ಯಾಧ್ಯಕ್ಷರು ಅವ್ರು ಕೇಳ್ತಾರೆ, ಅಲ್ಲಿ ಮಹಿಳಾ ಆದ್ರೂ ನೀನು ಸ್ಟ್ರಾಂಗ್ ಇಲ್ಲ, ನೀವು ಒಬ್ಬರೇ ಬರ್ತೀರಿ ಮೀಟಿಂಗು ಯಾವಾಗ ಅಂತ ಕೇಳ್ತಾರ.
ಹದಿನಾರನೇ ತಾರೀಕು ನಿಮಗೆ ಅಧ್ಯಕ್ಷನ ಕೊಡ್ತೀವಿ ಅಕ್ಕ, ಆ, ಖಂಡಿತವಾಗಿ ಕೊಡ್ತೀವಿ.
ಖಂಡಿತ ಕೊಡ್ಬೇಕು ಸರ್. ಹಾ.
ಆಮ್ಯಾಗ ಈ ನಾರಾಯಣ ಗೌಡ್ರ, ಹನುಮಂತಪ್ಪ, ಗುಜ್ಜಲ್ ನಾಗರಾಜ್ ಅಂದ್ಬಿಟ್ರೆ ನಮಗೊಂದು ಗುರ್ತಾಗಿರ್ತಿತ್ತು. ಈಗ ನಾವು ನನಗೆ ಕನ್ನಡ ಮಾತಾಡಕ್ ಬರ್ತಿದ್ದಿಲ್ಲ, ಆದ್ರೆ ಇಲ್ಲಿ ಬಂದು ನಾನು ಭಾಳ ಕಲಿತೆ. ನಾನು ರಾಜಕೀಯ ಒಳಗೆ ಬರ್ಬೇಕಂತಂದ್ರು ನಮ್ಮ ರಕ್ಷಣಾ ವೇದಿಕೆಲಿಂದ ಬಂದೇನಂತ ನಾನು ತಿಳ್ಕೊಂತೀನಿ ಇದ್ರ ಬಗ್ಗೆ. ಆದ್ರೆ ಇವತ್ತು ಭಾಳ ನಾವು ಕಲ್ತ್ಕೊಂಡ್ಬಿಟ್ಟೇವಿ. ಎಲ್ಲಿ ಹೋದ್ರು ನಮ್ಗೊಂದು ಧೈರ್ಯ ಐತಿ, ನಾವು ಇದ್ರೊಳಗೆ ಇದ್ದೀವಿ, ನಮ್ಗೆ ಏನಾದ್ರು ಸಹಕಾರ ಕೊಡ್ತಾರೆ ಎಲ್ಲರೂ ಅಂತ ನಮ್ಗೆ ಭಾಳ ಧೈರ್ಯ ಐತಿ. ಹನುಮಂತಪ್ಪ ಸರ್ ಯಾವಾಗಿರ್ಲಿ ಅವ್ರು ಎತ್ತಿ ನಮಗೆ ಮಾತಾಡ್ತಾರೆ, ಮತ್ತೆ ಹಚ್ತಾರೆ ನಮ್ಗೆ ಏನಾಯ್ತಮ್ಮ ಅಂತ. ಅದು ನಮಗೆ ಭಾಳ ಹೆಮ್ಮೆ ಕೊಡೋಂಥ ಪ್ರಶ್ನೆ ಐತಿ. ಆಮೇಲೆ ಬಂದಂತಹ ಅವ್ರು ಪತ್ರ ಇವ್ರು ರಾಜ್ಯ ಇದು ಇದು ಇವ್ರು ಬಂದರು ಸರ್ ಪಾಟೀಲ್ ಸರ್, ಅವ್ರಿಗೂ ನನ್ನ ನಮಸ್ಕಾರ. ಇವತ್ತು ನೋಡಿದ ನಮಗೆ ಎಲ್ಲ ಕಡೆನೂ ನಾವು ಎಲ್ಲ ಕಡೆ ನಾವೆಲ್ಲ ಹೆಣ್ಮಕ್ಳು ಮುಂದೆ ಬರೋಂಥದ್ದು ಒಂದೊಂದು ವಾರ್ಡಲ್ಲಿ ಒಂದು ಐದೈದು ಮಂದಿ ಆಗಲಿ, ಎಲ್ಲರೂ ಸೇರಿ ನೀವು ಇದಕ್ಕೊಂದು ಮುಂದೆ ತಂದ್ವಿ, ಇನ್ನೂ ಮೊದ್ಲು ಹೆಂಗಿತ್ತ ಹಂಗೆ ಮಾಡಿ ತೀರ್ಸೋಣ ಅಂತ ನಾನು. ಜೈ ಹಿಂದ್, ಜೈ ಕರ್ನಾಟಕ.
ಈ ವೇದಿಕೆಯ ಅಧ್ಯಕ್ಷತೆ ವಹಿಸಿದಂಥ ಗುಜ್ಜಲ್ ಅವರಿಗೂ ಹಾಗೂ ತಾಳ ಹನುಮಂತಪ್ಪನವರಿಗೂ ಹಾಗೂ ತಾಲೂಕು ಅಧ್ಯಕ್ಷರಿಗೂ ಈಗ ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷರಿಗೂ ಎಲ್ಲರಿಗೂ ನಮಸ್ಕರಿಸುತ್ತಾ ಹಾಗೂ ಮಹಿಳಾ ಘಟಕರಿಗೂ ನಮಸ್ಕರಿಸುತ್ತಾ, ಬಹಳ ಮುಖ್ಯವಾಗಿ ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಎಂಬ ಸಿದ್ಧಾಂತದ ಅಡಿಯಲ್ಲಿ ಇವತ್ತು ಸಂಘಟನೆ ನಡೀತಿರತಕ್ಕಂಥದ್ದು. ಇವತ್ತು ನಮ್ಮ ಕೆ ಎನ್ ನಾನಗೌಡರ ಅಧ್ಯಕ್ಷರಾದಂಥ ಕನ್ನಡ ಕನ್ನಡ ಕನ್ನಡಿಗರಿಗೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಿರುವುದು ತಮಗೆಲ್ಲ ಗೊತ್ತಿದೆ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ಯಾಕ ಸದೃಢವಾಗಿರ್ಬೇಕು ಅನ್ನೋ ಉದ್ದೇಶ ಏನಂದ್ರೆ, ಇವತ್ತು ನಾವು ಕರ್ನಾಟಕದಲ್ಲಿ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ. ಇವತ್ತು ಇವತ್ತು ಏನು ಆಯ್ಕೆ ಆಗಿದ್ದಾರಲ್ಲ ಇವರೆಲ್ಲ ಇವತ್ತೇ ಪದಾಧಿಕಾರಿ ಆಗಿರತಕ್ಕಂಥವ್ರು ಮುಂದೆ ಸದೃಢವಾಗಿ ಈ ಸಂಘಟನೆಗೆ ಬರಬೇಕು, ಬಲಪಡಿಸ್ಬೇಕು, ಈ ಕನ್ನಡಿಗರ ಮನಸ್ಸನ್ನು ಗೆಲ್ಲಬೇಕು. ಇವತ್ತು ಯಾವುದೇ ಯಾವುದೇ ಅನ್ಯಾಯದ ಒಂದು ಒಬ್ಬಂಟಿಗರಾಗಿ ಒಂದು ಹೋರಾಟ ಮಾಡುವ ಶಕ್ತಿ ಯಾರಿಗೂ ಇಲ್ಲ. ಇವತ್ತು ಸಂಘಟನೆ ಮುಖಾಂತರ ಜಿಲ್ಲೆ, ಗ್ರಾಮ, ತಾಲೂಕು, ಜಿಲ್ಲೆ, ರಾಜ್ಯ ಸಮಿತಿ ನಮಗಿದೆ. ಇವತ್ತು ಏನಾದರೂ ಕನ್ನಡಿಗರಿಗೆ ಅನ್ಯಾಯ ಆದಾಗ ಕೆ ಎನ್ ನಾನಗೌಡರು ಹಾಗೂ ಸಮರಸಿಂಹ ನಾನಗೌಡರು ಇವತ್ತು ಕರೆ ಕೊಟ್ಟಾಗ ಸಂಪೂರ್ಣವಾದ ಒಂದು ಜವಾಬ್ದಾರಿ ಅಧಿಕಾರಿಗಳು, ಡಿಪಾರ್ಟ್ಮೆಂಟ್, ಇಲಾಖೆ, ಯಾವುದೇ ಇಲಾಖೆ ಇರ್ಬೋದು, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯವರು ಅಂದ ತಕ್ಷಣ ನಮಗೆ ಬಹಳ ಬಹಳ ಗೌರವ ಕೊಡುವಂತ ಆ ಸಂಘಟನೆ ಅಂದ್ರೆ ಕೆ ಎನ್ ನಾನಗೌಡರು ಅಂತ. ಇವತ್ತು ನನಗೆ ಬಹಳ ಸಂತೋಷವಾಯ್ತು. ಏನಾಯ್ತಾರೆ, ಇವತ್ತು ಜಿಲ್ಲಾ ಬಾಡಿಯಲ್ಲಿ ಒಂದು ಸ ಎಲ್ಲಾ ಪೂರ್ವಭಾವಿ ಸಭೆ ಕರೆದು, ಎಲ್ಲಾ ಅಧ್ಯಕ್ಷರನ್ನ ಕರೆದು, ಒಂದು ಮೀಟಿಂಗ್ ಕರೆದು ಅವ್ರಿಗೆ ಸಲಹೆ ಕೊಡುವಂಥದ್ದು ಮಾಡಿದ್ರಲ್ಲ, ಅದು ತುಂಬಾ ನಮ್ಮ ಹನುಮಂತಪ್ಪರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಇವತ್ತು ಮೊದಲಿಂದ ನಾವು ಎದ್ದೇ ಹೇಳ್ತೀವಿ, ಇಲ್ಲಿ ನಾವು ಹಂಗೆ ಇರ್ತಿದ್ವಿ. ಇವತ್ತು ನಾರಾಯಣಗೌಡರು ಮುಂಜಾನೆ ನಾಗರ ಹತ್ರ ಮಾತಾಡಿದ್ರೆ, ನಾನು ಸಡಗರಪ್ಪರ ಹತ್ರ ಮಾತಾಡಿದೆ, ಅವ್ರು ಹೇಳೋಂಥ ಮಾತುಗಳನ್ನು ಕೇಳಿದ್ರೆ ಮೈ ರೋಮಾಂಚನ ಆಗುತ್ತೆ. ಈ ಕನ್ನಡ ತಾಯಿ ಬಗ್ಗೆ ನೀವು ಯಾಕೆ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ನೀವು ಬಂದಿರಿ, ಕರ್ನಾಟಕ ರಕ್ಷಣಾ ಸಿದ್ಧಾಂತ ಏನು ಅಂತ ಕೇಳಿದ್ರು ಅವ್ರು ನನಗೆ. ನೀವು ಹೋರಾಟದ ವಿವೇಚನೆಗಳೇನು, ಶಕ್ತಿ ಇದ್ದರೂ ಸಂಘಟನೆಗೆ ಬರಲಿ, ಇದಕ್ಕೂ ಕಾಂಗ್ರೆಸ್ ಪಕ್ಷ ಅಲ್ಲ, ಬಿಜೆಪಿ ಪಕ್ಷ ಅಲ್ಲ, ಜೆ ಡಿ ಎಸ್ ಅಲ್ಲ, ಈ ತಾಯಿಯ ನಾಡಿನ ಜವಾಬ್ದಾರಿ ನಮ್ಮ ಮೇಲೆ ಬಿಟ್ಟಿದ್ದಾರೆ. ಆ ಅಂತ ಜವಾಬ್ದಾರಿಯನ್ನು ತೆಗೆದುಕೊಂಡಂಥದ್ದು ಏನ್ ನಾನಗೌಡರ ಜವಾಬ್ದಾರಿ ಅಂತ ಸಮರಸಿಂಹ ಆಗಿರ್ತಕ್ಕ ನಾನಗೌಡರನ್ನ ಬಲಪಡಿಸ್ಬೇಕಾದ್ರೆ ಇವತ್ತು ನಾವೆಲ್ಲ ಒಗ್ಗಟ್ಟಿನಿಂದ ಹೋರಾಟ ಮಾಡ್ಬೇಕಾಗಿದೆ. ಈ ಜವಾಬ್ದಾರಿ ನಾವು ತಗೋಬೇಕಾಗಿದೆ. ಇವತ್ತು ಆ ಋಣವನ್ನು ನಾವು ತೀರ್ಸ್ಬೇಕಾಗಿದೆ. ಆ ಸಂಪೂರ್ಣ ಜವಾಬ್ದಾರಿಯನ್ನ ನಮಗೆ ಕೊಟ್ಟಿದ್ದಾರೆ. ಇವತ್ತು ಈ ಶಾಲೆ ಹಾಕಿದ ತಕ್ಷಣ ಇವತ್ತು ಅಧಿಕ ಅಧಿಕಾರ ಕೊಡ ನಮ್ಮಲ್ಲಿ ಒಂದು ಏನಾಗ್ತದೆ ಅಂತ ಹೇಳಿದ್ರೆ, ಆ ಕೊಟ್ರಲ್ಲ ಅಂತೇಳಿ ಸುಮ್ಮನೆ ಮನೆ ಕೊಡೋದು ಮಾಡಬೇಡಿ. ದಯಮಾಡಿ ಈ ಸಂಘಟನೆ ಬಲಪಡಿಸ್ಲಿಕ್ಕೆ ಏನು ತಾವು ಮಾಡ್ಬೇಕು ಸಿದ್ಧಾಂತ ಏನಿದಾವೋ ಇದು ಈ ಜಾಗತಿಕ ವಿಚಾರದ ಬಗ್ಗೆ ಇವತ್ತು ಅಂತ ವಿಚಾರಗಳು ಬೆಳಕಿಗೆ ತರುವಂತ ಸಂಘಟನೆ ಆದಂದ್ರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ. ಅನ್ನ ಇರ್ತಕ್ಕಂಥ ಅನ್ನ ಇರ್ತಕ್ಕಂಥವ್ರಿಗೆ ಹೋರಾಟ. ಇವತ್ತು ಏನು ಈ ದಳ್ಳಾಳಿಗಳು, ಮಧ್ಯವರ್ತಿಗಳು ಏನಿದಾರಲ್ಲ, ಅಂತ ಸಾಮಾನ್ಯ ಜನಗಳಿಗೆ ಮನೆ ಕೊಡಲಾರ್ದಾಗ ಸ್ಥಿತಿಯಲ್ಲಿದ್ದು ಅವ್ರ ಹತ್ರ ದುಡ್ಡು ಕಸ್ಕೊಂಡು ಆ ಒಂದು ಸಮಯದಲ್ಲಿ ಹೋರಾಟ ಮಾಡಿ ಒಂದು ಬೆಳಕಿಗೆ ತಂದಿರತಕ್ಕಂಥ ಸಂಘಟನೆ ಹೊಸಪೇಟೆಯಲ್ಲಿ ಆಯ್ತು ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ. ಆ ರಕ್ಷಣಾ ವೇದಿಕೆ ಅಧ್ಯಕ್ಷರು ಜವಾಬ್ದಾರಿಯನ್ನು ತಗೊಂಡು ಇವತ್ತು ನಮಗೆಲ್ಲ ಬೆನ್ನು ಬೆನ್ನೆಲುಬಾಗಿ ನಿಂತಿದ್ದಾರೆ. ನಮ್ಮ ಹೋರಾಟಕ್ಕೆ ಸದಾ ಸಿದ್ಧರಾಗಿರ್ತಾರೆ. ಯಾವತ್ತು ಇವತ್ತು ಎಲ್ಲಾ ಜಿಲ್ಲೆಯೊಳಗೆ ಅನ್ಯತೆ ಭಾವಿಸಬೇಡಿ. ಸ್ವಲ್ಪ ಐದು ನಿಮಿಷ ವಿಡಿಯೋವನ್ನು ಸ್ಟಾಪ್ ಮಾಡ್ಬೇಕಂತ ನಾವು.
ಹುಣ್ಣಿಮೆಯ ಶುಭಾಶಯಗಳು. ಮತ್ತು ಕನ್ನಡವೇ ಜಾತಿ, ಕನ್ನಡವೇ ಧರ್ಮ ಮತ್ತು ಕನ್ನಡವೇ ದೇವರು ಅಂತ ನಾವು ಆ ಸಿದ್ಧಾಂತದ ಮೇರೆಗೆ, ನಾರಾಯಣಗೌಡರ ಅವರ ಮಾತಿನ ಒಂದು ಆಧಾರದ ಮೇರೆಗೆ ನಾವೆಲ್ಲರೂ ಇಲ್ಲಿ ಬಂದಿದ್ದೀವಿ. ಕಾರಣ ಇಷ್ಟೇ, ಜಿಲ್ಲಾ ಮಟ್ಟದ ವಿಜಯನಗರ ಜಿಲ್ಲೆ ಪದಾಧಿಕಾರಿಗಳು ಅಂದರೆ ತಾಲೂಕು ಮತ್ತು ಗ್ರಾಮ ಘಟಕಗಳ ಪದಾಧಿಕಾರಿಗಳನ್ನು ಪದಗ್ರಹಣ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ವಂದಿಸುತ್ತಾ ಮತ್ತು ವೇದಿಕೆ ಮೇಲಿರುವ ಪ್ರತಿಯೊಬ್ಬರನ್ನು ನಮಸ್ಕರಿಸುತ್ತಾ, ನಾನು ಈ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಯಾವಾಗ ಬಂದೆ ಅನ್ನೋ ಅನ್ನೋದನ್ನು ಸಂಕ್ಷಿಪ್ತವಾಗಿ ಸ್ವಲ್ಪ ಹೇಳ್ತೀನಿ. ಎರಡು ಸಾವಿರದ ಆರು ಮತ್ತು ಏಳರಲ್ಲಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ತಾಲೂಕು ಅಧ್ಯಕ್ಷರಾಗಿ ನೇಮಕಗೊಂಡೆ. ಆ ಸಂದರ್ಭದಲ್ಲಿ ನಾವು ಅನೇಕ ಇದು ಸಂಘಟನೆ ಏನು ಅಂತಲೇ ಗೊತ್ತಿರಲಿಲ್ಲ ನಮಗೆ. ಆವಾಗ ಕಾಟೇರ ಹಾಲೇಶಣ್ಣವರು ನಮ್ಮ ತಾಲೂಕು ಅಧ್ಯಕ್ಷರು ಆಗಿದ್ದರು ಮತ್ತು ಇನ್ನೋರ್ವ ನಾವು ಕಳೆದುಕೊಂಡಿದ್ದೇವೆ, ಅವರು ಕೂಡ ಕಾರ್ಯದರ್ಶಿ ಇದ್ದರು. ಅವರು ಸಾಮೂಹಿಕ ವಿವಾಹವನ್ನು ಮಾಡಿದ್ದೀವಿ. ಮೇಲ್ದಂಡೆ ಯೋಜನೆಗೆ ಸುಮಾರು ಸರಿ ನಾವು ಉಗ್ರ ಹೋರಾಟವನ್ನೇ ಮಾಡಿದ್ದೇವೆ. ಮತ್ತು ಅನೇಕ ಸಣ್ಣ ಪುಟ್ಟ ಮತ್ತೆ ಮದ್ದು ಮಾರಾ ಮದ್ಯ ಮಾರಾಟ ನಿಲ್ಲಿಸಬೇಕು, ನಿಷೇಧ ಮಾಡಬೇಕು ಅನ್ನುವಂಥ ಅದಕ್ಕೆ ನಾವೆಲ್ಲ ಹೋರಾಟ ಮಾಡಿದ್ದೇವೆ. ಮಹಿಳೆಯರಿಗೆ ತೊಂದರೆ ಆದಾಗ ನಾವು ಯಾವುದೇ ರೀತಿಯ ಅಪೇಕ್ಷೆ ಹೋಗಿ ಅವ್ರಿಗೆ ಅವ್ರ ಬೆಂಬಲವಾಗಿ ನಿಂತಿದ್ದೇವೆ. ಅದಕ್ಕೆ ಕಾರಣ ನಾರಾಯಣಗೌಡರು. ನಮಗೆ ಧೈರ್ಯವಾಗಿ ಮಾತಾಡೋಕ್ಕೆ ಕಾರಣ ಕೂಡ ಈ ಶಾಲು. ಈ ಶಾಲು ಯಾರು ಹೆಗಲ ಮೇಲೆ ಹಾಕೊಂತೀವ ಅದಕ್ಕೆ ಅದಕ್ಕೊಂದು ಪವರ್ ಬರ್ತದೆ. ಆದ್ರೆ ಆ ಥರ ಮೈ ರೋಮಾಂಚನ ಆಗುತ್ತೆ. ನಾರಾಯಣಗೌಡರು ಮಾತಾಡುವಾಗ ಅನೇಕ ಸರಿ ನಾವು ಬೆಂಗಳೂರಲ್ಲಿ ಹೋಗಿದ್ವಿ, ಅವ್ರ ಮಾತು ಕೇಳುವಾಗ ನಮ್ಗೆ ಎದ್ದು ಹೋಗಕ್ಕೆ ಆಗಲ್ಲ, ಅಷ್ಟೊಂದು ಸಂಕ್ಷಿಪ್ತವಾಗಿ ಹೇಳ್ತಾರೆ. ರಕ್ಷಣಾ ವೇದಿಕೆ ಅಂದ್ರೆ ಏನು, ಕನ್ನಡ ನಾಡು ನುಡಿ.
ಸಭೆಗೆ ನಮ್ಮ ಕರೆಗೆ ಒಗ್ಗೊಟ್ಟು ರಾಜ್ಯ ಪದಾಧಿಕಾರಿಗಳಾದಂಥ ಶ್ರೀಯುತ ರುದ್ರಲಾಲವರು ಮತ್ತು ಬಸನಗೌಡ ಪೊಲೀಸ್ ಪಾಟೀಲ್ರವರು ಆಗಮಿಸಿದ್ರು. ಈ ಒಂದು ನಮ್ಮ ಸಭೆಗೆ ಒಂದು ಏನೋ ಒಂದು ಕಿರೀಟ ಇಟ್ಟಂಗೆ ಎರಡು, ಯಾಕಂದ್ರೆ ಇಬ್ಬರು ಹಳಬರೇ, ಎರಡು ನಾರಾಯಣಗೌಡರ ಸಮಕಾಲೀನರು. ಈ ಒಂದು ಈಗಾಗಲೇ ಜಾಫರ್ ಅವರು ಹೇಳಿದ್ರಂಗೆ ಬಸನಗೌಡ ಪಾಟೀಲ್ರು ಹೋರಾಟ ಹೆಂಗಿರ್ತಂದ್ರೆ, ಆ ಮನುಷ್ಯ ನೋಡಕ್ಕೆ ಎಷ್ಟು ಹೋರಾಟಗಾರ್ತಾರ ಅಷ್ಟೇ ಹೋರಾಟದಲ್ಲಿ ಅಷ್ಟೇ ಹೋರಾಟ ಅವರು. ಪ್ರೀತಿಗೆ ಎಷ್ಟು ಸ್ನೇಹಕ್ಕೆ ಎಷ್ಟು ಪರ್ತಾಗಿರ್ತಾರ ಅದೇ ರೀತಿ ಹೋರಾಟಕ್ಕೂ ಅಲ್ಲಿ ರಾಜ್ಯ ಎಂಬುದೇ ಇರೋದಿಲ್ಲ ಅವ್ರ ಹತ್ರ. ರಸ್ತೆಗಳೀಕರಣದಲ್ಲಿ ಕೆಲವೊಂದು ಉದ್ಯಮಿಗಳಲ್ಲಿ ಎದುರಾಕಿಂದಾಗ ಅವಾಗ ಅಣ್ಣ ತಾಲೂಕು ಉಪಾಧ್ಯಕ್ಷರೇ ಇದ್ವಿ, ಅವರು ತಾಲೂಕು ಉಪಾಧ್ಯಕ್ಷರೇ ಇದ್ವಿ. ಆ ಸಮಯದಲ್ಲಿ ಇವರು ಕಸ್ಟಡಿಗೆ ತಾಂತಾರ. ಅವಾಗ ಕಸ್ಟಡಿ ತಂದಾಗ ಇವರು ಸಹ ಒಂದು ಏಳು ಜನ ಆರು ಜನ ಹದಿನೈದು ಜನ ಕಸ್ಟಡಿ ತಾಂತಾರ. ಕಸ್ಟಡಿ ತಂದದ್ದು ನಾವು ವಕೀಲರು ಕೂಡ ಹೌದಲ್ಲ, ಹೋಗಿದ್ವಿ ಅವ್ರನ್ನ ಒಳಗೆ ತಗೊಂಡಾಗ ಹೋಗಿದ್ವಿ. ಅಲ್ಲೆಲ್ಲ ವಕೀಲರನ್ನ ನಮ್ಮ ಸಂಘಟನೆಯವರೆಲ್ಲ ಕಂಡು ಬಂದಿದ್ವಿ. ಆಮೇಲೆ ನಾರಾಜರು ಪ್ರಮುಖರೆಲ್ಲ ಸೇರಿ ನಾರಾಯಣಗೌಡರು ವಿಷಯ ತಿಳಿಸಿದ್ರು. ಆ ವಿಷಯ ತಿಳಿಸಿದ ಮೇಲೆ ಎರಡೇ ದಿನ ಟ್ವೆಂಟಿ ಫೋರ್ ಅವರ್ಸಲ್ಲಿ ಮತ್ತೆ ಬಿಡುಗಡೆ. ಎದಕ್ಕಂದ್ರೆ ಮಿಕ್ಲು ಒಂದು ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಯಾವ್ದು ಬಂದಿತ್ತು, ಹಂಗೆ ರಜಕ್ಕೋಸ್ಕರ ಇವ್ರನ್ನ ಒಳಗಿಟ್ಟಿದ್ರು ಹೊರತು ನಾರಾಯಣಗೌಡರು ಬರ್ತಾರಂತ ಒಂದು ಸ್ಟೇಟ್ಮೆಂಟ್ ಮೇಲೆ ಇಡೀ ರಾಜ್ಯದ ಪ್ರಮುಖರೆಲ್ಲರೂ ಕೊಪ್ಪಳ ಕೊಪ್ಪಳದಲ್ಲಿದ್ರು. ಇವರು ಬಿಡುಗಡೆಯಾಗಿ ಬರ್ಬೇಕಾದ್ರೆ ಮಳೆ, ಆ ಮಳೆಗೆ ಎಲ್ಲ ಕಾರ್ಯಕರ್ತರು ಕತ್ಲಲ್ಲಿ ಎಲ್ಲ ಹೋಗಿದೀವಿ. ಆಗ S P, additional S P ಎಲ್ಲರೂ ನಾರಾಯಣಗೌಡರನ್ನ ಅಲ್ಲೇ ಬೈಪಾಸಲ್ಲೇ ಹೋಗಿ ತಡೆ ಹಿಡ್ದಾರ. ಬೇಡಗೌಡ್ರೆ, ನೀವು ಬಂದು ಅಲ್ಲಿ ಗಲಾಟೆ ಏನು ಎಬ್ಸಕ್ ಹೋಗ್ಬೇಡ್ರಿ, ನಮ್ಮ ಮಾಡಿದ ತಪ್ಪಿದೆ ಅಂತಂದು ಹೇಳಿ ಕ್ಷಮೆ ಅಲ್ಲಿ ಕೇಳಿದಾರ. ಸರ್, ಇಲ್ಲಿ ಕ್ಷಮೆ ಕೇಳೋಕು ಇದು ಮಾಡೋದಕ್ಕೆಲ್ಲ ನಮ್ಮ ಮುಂದೆ ಏನು ತಪ್ಪು ಮಾಡಿದ್ರೆ ಅಲ್ಲಿ ಬಹಿರಂಗವಾಗಿ ಬಂದು ಹೇಳೋದ್ರಿ ಅಂದು ಮತ್ತೆ ಬಹಿರಂಗ ಸಭೆ ಕೂಡ ಮಾಡ್ತಾರೆ. ಅವತ್ತೇ ಒಂದಿನ ಬಹಿರಂಗ ಮಾಡಿದಾಗ ನಾರಾಯಣಗೌಡರು ಹೇಳ್ತಾರ, ಯಾವೊಬ್ಬ ಹೋರಾಟಗಾರರು ಆ ರೀತಿ ಗಟ್ಟಿ ಎದೆ ವ್ಯಕ್ತಿ ನಾನು ನೋಡೇ ಇಲ್ಲ. ಯಡಿಯೂರಪ್ಪರೇ ಮುಖ್ಯಮಂತ್ರಿ ಅವಾಗ ಆ ಸಮಯದಲ್ಲಿ, ಹೌದು ಸರ್, ಮುಖ್ಯಮಂತ್ರಿಗಳು ಮಾಡೋದಂತ ಬಿಟ್ಟು ಮಾಡ್ಲಾರ್ದೆಲ್ಲ ಮಾಡ್ತಾ ಇದಾರೆ ಅಂತಂದ ವೇದಿಕೆ ಮೇಲೆ ನಾರಾಯಣಗೌಡರು ಒಂದು ಗುಡುಗು ಹಾಕ್ತಾರ. ಯಡಿಯೂರಪ್ಪರೇ, ಈ ಮೀಡಿಯಾದ ಮುಖಾಂತರ ನಾನು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ನಮ್ಮಂತ ಸಮ್ಮ ನಮ್ಮ ಸೈನಿಕರ ಹುಡುಗರನ್ನ ಏನೋ ಗಲಿ ಇದು ಹಾಕ್ತಾರಲ್ಲ, ಸೆರೆವಾಸ ಕಂಡಿದ್ರಲ್ಲ ಒಂದಿನ, ಏನ್ ಖುಷಿ ಕೊಟ್ರಿ ನಮ್ಗೆ, ಏನ್ ಖುಷಿ ಕೊಡ್ತೀರಿ ನೀವು? ಗೋಲಿಬಾರ್ ಮಾಡಂಗಿದ್ರೆ ಹಾವೇರಿಗೆ ಹೋಗಿ ರೈತರು ಮಾಡಬಾಡ್ರಿ, ಇಲ್ಲಿ ಬಳ್ಳಾರಿಯನ್ನ ದೋಚಾಕತ್ತಾರಲ್ಲ ಗಣಿ ಕಳ್ಳರು ಅವ್ರನ್ನ ತೋರಿಸ್ರಿ ರೆಡ್ಡಿಗಳನ್ನ ಅಂತ ಹೇಳಿದ್ರು. ಆ ಧೈರ್ಯ ಆ ಸಮಯದಲ್ಲಿ ವಿರೋಧ ಪಕ್ಷದವರಿಗೆ ಇದ್ದಲ್ಲ, ಕಾಂಗ್ರೆಸ್ನವ್ರಿಗೆ ಇದ್ದಲ್ಲ. ಆ ಒಂದು ಧೈರ್ಯ ನಮ್ಮ ಪಾಟೀಲರನ್ನ ಅರೆಸ್ಟ್ ಮಾಡ್ಕೊಂಡ್ಬಂದು ಬಿಡುಗಡೆ ಆದ್ಮೇಲೆ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾರೆ ನಾರಾಯಣಗೌಡರು. ಆ ಒಂದು ಹಿನ್ನೆಲೆಯಲ್ಲಿ ಅವಾಗ ಎಷ್ಟು ಜನ ಅವ್ರಿಗೆ ಆ ಮಾತಿಗೆ ಫಿದಾದ್ರು ಅಂದ್ರೆ, ನಾರಾಯಣಗೌಡ ಅಂದ್ರೆ ಇವರ ಕೊಪ್ಪಳ ಸುತ್ತಮುತ್ತ ಜನ ಬಂದಿದ್ರು ಅಲ್ಲಿ ಕಾರ್ಯಕ್ರಮಕ್ಕೆ, ಕುಂದ್ರಕ್ ಸೀಟ್ ಇದ್ದಿಲ್ಲ. ಸಣ್ಣ ಜನಸಾಮಾನ್ಯರಿಗೆ ಸಾಧ್ಯವೇ ಇಲ್ಲ. ಈಗ ಕೆಲವೊಂದು ಕಾಂಗ್ರೆಸ್ ಅವರು ಹೇಳಿದ್ರು, ಅನೇಕ ಸಂಘ ಸಂಸ್ಥೆಗಳಿದಾವೆ ಅಂತ ನಮ್ಮ ಗೌಸರ್ ಹೇಳಿದ್ರು. ಹಂಗಾಗಿ ನಮ್ಮ ಸಂಘಟನೆ ಸ್ವಲ್ಪ ಕುಂಠಿತ ಆಗಿದೆ, ಸಾಧ್ಯವಿಲ್ಲ, ನಾವು ನಡ್ಕೊಂಬ್ಲೇಬಾರ್ದು. ಎಷ್ಟೋ ಸಂಘ ಸಂಸ್ಥೆ ಇದ್ರೆ ಆ ಸಂಘ ಸಂಸ್ಥೆ ನಮ್ಮನ್ನು ಹೋಲಿಕೆ ಮಾಡ್ಕೊಂಬಕ್ ಹೋಗ್ಬಾರ್ದು ನಾವು. ಅವರು ಬಂದಂಥ ಅಧಿಕಾರಿಗಳಿಗೆ, ಹೋದಂಥ ಅಧಿಕಾರಿಗಳು ಸನ್ಮಾನ ಮಾಡೋದು, ಅವರಿಗೆ ಹೋಗಿ ಫೋಟೋ ತಕ್ಷಣ ಫೇಸ್ಬುಕ್ನೇ ಬಿಡೋದು ಅರ್ಥ ಹೊರತು ಅದು ಒಂದು ಹೋರಾಟ ಅಂತ ತಿಳ್ಕೊಂಡಿದಾರೆ ಅವರು. ಅದು ಹೋರಾಟ ಅಲ್ಲ, ಅದು ಹೋರಾಟ ಅಲ್ಲ. ಮೊನ್ನೆನೋ ಯುವ ಘಟಕದ ಅಧ್ಯಕ್ಷರು, ನಮ್ಮ ತಾಲೂಕು ಅಧ್ಯಕ್ಷರು ಕುಂತ್ ಕುಂತಲ್ಲೇ ಕುಂತಲ್ಲೇ ಒಂದು ಪೇಪರ್ ನೋಡ್ತ ನಾನು, ಯಾವುದೋ ಬಳ್ಳಾರಿ ಬೆಳಗಾವಿ ಪೇಪರ್ನಲ್ಲಿ ಅಂಗನವಾಡಿ ಶಿಥಿಲಗೊಂಡ್ಬಿಟ್ಟವ ಕಟ್ಟಡ ಅಂತ ಹೇಳಿದಾಗ ಅಲ್ಲೇ ಇದ್ದಂಥ ಒಂದು ಇಬ್ರು ಮೂವರು ಫೋನ್ಗಳು ಮಾಡಿ ಮಹಿಳಾ ಅಧ್ಯಕ್ಷರಿಗೆ ಹೇಳ್ತಾರೆ, ಯುವ ಘಟಕ ಅಧ್ಯಕ್ಷ ಒಂದು ಐದು ಎಂಟತ್ತು ಜನಕ್ಕೆ ಹೇಳ್ತಾನೆ, ಆಟೋ ಹುಲ್ಗಪ್ಪ ಅವ್ರ ಮಗ ಅವ್ರ ಸ್ನೇಹಿತರಲ್ಲ ಅವರೊಂದು ಬರ್ತಾರೆ, ಒಂದು ಹದಿನೈದು ಜನ ಹೋಗಿ ಒಂದು ಹೋರಾಟ ಹೋಗಿ ಒಂದು ಸಿಡಿ ಹೋಗಿ ಮನವಿ ಕೊಡ್ತಾರೆ. ಮನವಿ ಕೊಟ್ಟು ಇದನ್ನ ನಮ್ಗೆಲ್ಲರಿಗೂ ಇದು ಮಾಡ್ತಾ ಇದ್ದಾರೆ, ಏನೋ ವಿಡಿಯೋಗಳು ಫೋಟೋಗಳೆಲ್ಲ ಹಾಕ್ತಾ ಇದ್ದಾರೆ. ಅಷ್ಟೊತ್ತಿಗೆಲ್ಲ ಮೇಡಮ್ ಅವ್ರು ಅಲ್ಲಿ ಇದಕ್ಕೆ ಹೋಗ್ಯಾರ, ಸ್ಪಾಟ್ ಇನ್ಸ್ಪೆಕ್ಷನ್ ಹೋಗಿದ್ದಾರೆ. ಅದು ತಾಕತ್ತಂದ್ರೆ ಕರ್ನಾಟಕ ಬೇಕಾಬಿಟ್ಟಿ ಈಗೇನ ಸಾರ ಏನಂಗ ನಾರಾಯಣಗೌಡರು ಬರೋದಕ್ಕಿಂತ ಮುಂಚೆ ಯಾವ ರೀತಿ ಆಗಿತ್ತು ಅಂದ್ರೆ, ಪಾಪ ಲೇಖಕರು, ಕವಿಗಳು, ಅವರು ಪಾಪ ಸರಳ ವ್ಯಕ್ತಿಗಳು. ಅವರು ಹೋಗಿ ಮನವಿ ಕೊಟ್ರೆ ಹೆಸರಿಗೆ ಮಾತ್ರ ಒಂದು ಇರ್ಲಪ್ಪ ಕನ್ನಡ ಪರ ಸಂಘಟನೆ ಎಂಬುದಕ್ಕೆ ಅವ್ರಿಗೆ ಒಂದು ಕಾವಲು ಸಮಿತಿ ಅಂತ ಸಣ್ಣ ಪುಟ್ಟ ಕನ್ನಡ ಸಾಹಿತ್ಯ ಪರಿಷತ್ತು ಆ ರೀತಿ ಇದೆ. ಕನ್ನಡ ಸಾಹಿತ್ಯ ಪರಿಷತ್ತು ಅಂದ್ರೆ ಗೌರ್ಮೆಂಟ್ ಕೋಟಿಗಟ್ಟಲೆ ದುಡ್ಡು ಕೊಡುತ್ತೆ. ಏನಾದ್ರೂ ಡೆವಲಪ್ಮೆಂಟ್ ಆಗುತ್ತಾ? ಕನ್ನಡದ ಕೆಲಸ ಮಾಡೋದವರು. ಈ ರೀತಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿಕೊಂಡು ಅದು ದುಡ್ಡು ಯಾವ ರೀತಿ ವ್ಯಯ ಮಾಡಬೇಕು, ಅದನ್ನ ಖರ್ಚು ಯಾವ ರೀತಿ ಮಾಡಬೇಕು, ಅದ್ರಲ್ಲಿ ಏನು ಉಳಿಸ್ಕೋಬೇಕು, ಅದು ಮಾಡೋಂಥ ಒಂದು ಸಂಘಟನೆಗಳಿಗೆ ಅಂಥವಕ್ಕೆಲ್ಲ ಕೆಲವೊಬ್ಬ ಈಗಿನ ಹೊಸ ಹೊಸ ಅಧ್ಯಕ್ಷರು ಬರ್ತಾರೆ ಕನ್ನಡ ಸಾಹಿತ್ಯ ಪರಿಷತ್ತು ಅದು ಕೆಲಸ ಮಾಡೋದು ಅಂತ ಅವರು ಕನ್ನಡ ಹೋರಾಟಗಾರರು. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಯಾವ ರೀತಿ ಅಂದರೆ, ನಾವು ಎರಡು ಸಾವಿರದ ನಾ ಮೂರರಲ್ಲಿ ನಾವು ಹೊಸಪೇಟೆಯಲ್ಲೇ ಉದ್ಘಾಟನೆ ಮಾಡಿದ್ದು. ಇವರು ಎರಡರಲ್ಲಿ ಇರ್ಬೇಕು, ಕೂಡ್ಲಿಗೆಯಲ್ಲಿ ಎರಡನೇ.
ನಾಯಕರು, ನಮ್ಮ ನಿಮ್ಮೆಲ್ಲರ ಇದು ಕನ್ನಡದ ಕಂಕಣವನ್ನು ಕಟ್ಟಿ, ಕನ್ನಡದ ದೀಕ್ಷೆಯನ್ನು ಕಟ್ಟಿ, ಕನ್ನಡದ ಕೆಲಸಕ್ಕೆ ಅಣಿ ಮಾಡಿರುವಂಥ ನಾರಾಯಣಗೌಡರನ್ನ ಈ ಸಂದರ್ಭದಲ್ಲಿ ಅವರಿಗೆ ನನ್ನ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಕರ್ನಾಟಕ ರಕ್ಷಣಾ ವೇದಿಕೆ ವಿಜಯನಗರ ಜಿಲ್ಲೆಯ ಅಧ್ಯಕ್ಷರಾದಂಥ ದಾರಿಹಳ್ಳಿ ಹನುಮಂತಪ್ಪನವರು ಈ ಒಂದು ಜಿಲ್ಲಾ ಘಟಕದ ಸಭೆ ಮತ್ತು ಪದಗ್ರಹಣ ಸಮಾರಂಭವನ್ನು ಇಟ್ಕೊಂಡಿರೋದು ನನಗೆ ಜಾಲತಾಣಗಳಲ್ಲಿ ಗೊತ್ತಾದಾಗ ನಾನು ಜಿಲ್ಲಾಧ್ಯಕ್ಷರಲ್ಲಿ ಒಂದು ವಿನಂತಿ ಮಾಡಿಕೊಂಡೆ. ಭಾಳ ದಿನ ಆದರೆ ನಾನು ಹೊಸಪೇಟೆಗೆ ಬಂದಿಲ್ಲ, ಬಂದು ನಿಮ್ಮ ಜೊತೆ ಆ ಸಭೆಯಲ್ಲಿ ಪಾಲ್ಗೊಳ್ತೀನಿ ಅಂತ ನಿನ್ನೆ ಅವರು ನನ್ನ ದೂರವಾಣಿ ಮೂಲಕ ಮಾತನಾಡಿದಾಗ ಬನ್ನಿರಿ ಅಂತ ಅವರು ತುಂಬ ಹೃದಯದಿಂದ ಕರೆದಿದ್ದಕ್ಕಾಗಿ ಅವರಿಗೆ ಮೊದಲು ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕೆಂದರೆ ನಿಮ್ಮೆಲ್ಲರನ್ನೂ ಇವತ್ತು ಈ ಸಭೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ವಿಜಯನಗರ ಜಿಲ್ಲೆಯ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕು ಅಧ್ಯಕ್ಷರು ಮತ್ತು ಮಹಿಳಾ ಘಟಕದ ಅಧ್ಯಕ್ಷರು, ಇಲ್ಲಿ ನೆರೆದಿರುವಂಥ ಎಲ್ಲ ಕನ್ನಡದ ಮನಸ್ಸುಗಳು. ಬಂಧುಗಳೇ, ನಾರಾಯಣಗೌಡರು ಕನ್ನಡದ ಭಾಷೆಯ ಉಳಿವಿಗಾಗಿ, ಕರ್ನಾಟಕದ ನೆಲದ ಉಳಿವಿಗಾಗಿ, ಕರ್ನಾಟಕದ ಜನರ ಕನ್ನಡಿಗರ ಅಭಿವೃದ್ಧಿಗಾಗಿ ಈ ಒಂದು ಸಂಘಟನೆಯನ್ನು ಈ ರಾಜ್ಯದಲ್ಲಿ ಕಟ್ಟಿದ್ದಾರೆ. ನಿಂತ ನೀರಾಗಿದ್ದಂಥ ಕನ್ನಡದ ಚಳವಳಿಗೆ ಹೊಸ ಆಯಾಮವನ್ನು ತಂದುಕೊಟ್ಟವರು ನಾರಾಯಣಗೌಡರು. ಯಾಕಂದ್ರೆ ಕನ್ನಡದ ಹೋರಾಟಗಳೆಂದ್ರೆ ಯಾವ ಮಟ್ಟಕ್ಕೆ ಬಂದಿತ್ತು ಅಂದ್ರೆ ನಮ್ಮ ರಾಜ್ಯದಲ್ಲಿ ಎಲ್ಲೋ ಕೆಲವು ಸಾಹಿತಿಗಳು, ಪತ್ರಕರ್ತರು ಎರಡು ದಿನ ಧ್ವಜ ಹಿಡ್ಕೊಂಡು ನಾಲ್ಕು ಜನ ಶಾಲ್ ಹಾಕೊಂಡು ಒಂದು ಮನವಿ ಕೊಟ್ಟರೆ ಅದೇ ಕನ್ನಡದ ಹೋರಾಟ ಆಗಿತ್ತು. ಅಂಥವ್ರನ್ನ ನಮ್ಮ ಸರ್ಕಾರ ಸುಮ್ಮನೆ ಕರೆದು ಅವ್ರಿಗೊಂದು ಯಾವುದೋ ಕನ್ನಡದ ಕಾವಲು ಸಮಿತಿನೋ ಇನ್ನೊಂದು ನೇಮಕ ಕಾರ್ಯ ಕ್ರಿಯಾ ಸಮಿತಿನೋ ಜಾಗೃತಿ ಸಮಿತಿ ಅಂತ ಮಾಡಿ ಅವ್ರ ನೇಮಕ ಮಾಡಿ ಅವ್ರನ್ನ ತಣ್ಣಗೆ ಮಾಡಿ ಕುಂದಿಸಿರ್ತಿತ್ತು. ಆದ್ರೆ ಕನ್ನಡದ ಅಭಿವೃದ್ಧಿ, ಕನ್ನಡದ ಚಿಂತನೆ, ಕನ್ನಡದ ವಿಚಾರವಾಗಿ, ಕನ್ನಡಿಗರ ವಿಚಾರವಾಗಿ ಧ್ವನಿ ಎತ್ತುವಂಥ ಗಟ್ಟಿಗರು ಯಾರೂ ಇರಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಹುಟ್ಕೊಂಡಿದ್ದೆ ಕರ್ನಾಟಕ ರಕ್ಷಣಾ ವೇದಿಕೆ. ಈ ಕರ್ನಾಟಕ ರಕ್ಷಣಾ ವೇದಿಕೆಯ ಮೂಲ ರಾಜ್ಯಾಧ್ಯಕ್ಷರು ನಾರಾಯಣಗೌಡರು ತಾಯಿ ಹೃದಯದವರು. ಅವರು ಯಾರೇ ಇರಲಿ, ನಮ್ಮ ಕಾರ್ಯಕರ್ತರನ್ನ ಎಲ್ಲರನ್ನೂ ಸರಿಸಮಾನವಾಗಿ ನೋಡ್ಕೊಂಡು ಹೋಗ್ತಾರೆ. ಬಂಧುಗಳೇ, ನಿಮ್ಮಲ್ಲೇ ನಂದೊಂದು ವಿನಂತಿ. ಈಗ ಸಹೋದರಿಯರು ಹೇಳಿದ್ರು.